ಇವತ್ತು ನಮ್ದು ಆನ್ಯುವಲ್ ಡೇ ಸೆಲೆಬ್ರೇಷನ್ಸ್ ನಡೀತಾ ಇದೆ. ಇಲ್ಲಿ more than 800 children participate ಮಾಡಿದ್ದಾರೆ.
ನಮ್ಮ ಸವಿ ನೆನಪು ಹೆಂಗಿತ್ತು, ಅದೇ ತರ ನಮ್ಮ ಸ್ವಲ್ಪ ಮಟ್ಟಿಗೆ ಆ ಸವಿ ನಮ್ಮ ನೆನಪನ್ನ ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ನಾನು ತುಂಬಾ ಆಶಿಸ್ತೀನಿ.
ಸೊ ನಮಸ್ಕಾರ ಎಲ್ಲರಿಗೂ, ಇದು ಡಾಕ್ಟರ್ ಸಂತೋಷಿ ಸಿಂಗ್. ನಾನು Euro Kids Yelahanka New Town ಮತ್ತು ವಿದ್ಯಾರಣ್ಯಪುರ ಸೆಂಟರ್ ಡೈರೆಕ್ಟರ್. ಇವತ್ತು ನಮ್ದು ಆನ್ಯುವಲ್ ಡೇ ಸೆಲೆಬ್ರೇಷನ್ಸ್ ನಡೀತಾ ಇದೆ. ಇಲ್ಲಿ more than 800 children participate ಮಾಡಿದ್ದಾರೆ. ಬೆಳಿಗ್ಗೆ 8:30ಯಿಂದ ಇವಾಗ ಸಂಜೆ 7:30ವರೆಗೂ. ಸೊ ನಮ್ಮ ಥೀಮ್ ಬಂದ್ಬಿಟ್ಟು Yaadein ಅಂತ, where we take children back to their memories. ಅವ್ರ ಚೈಲ್ಡ್ಹುಡ್ ಹೆಂಗಿತ್ತು ಮತ್ತೆ ಇವಾಗ ಹೆಂಗಿದೆ, ಅದ್ರ ಬಗ್ಗೆ ನಾವು ಒಂದು ಥೀಮ್ ಇಟ್ಕೊಂಡು ನಾವು ಡ್ಯಾನ್ಸ್ ಪರ್ಫಾರ್ಮೆನ್ಸಸ್ ಮತ್ತೆ ಸಾಂಗ್ಸ್ ಎಲ್ಲ ಕ್ರಿಯೇಟ್ ಮಾಡಿದ್ದೀವಿ. ಸೊ ಮೋರ್ ದೆನ್ 1000 ಚಿಲ್ಡ್ರನ್ ಮತ್ತೆ ಪೇರೆಂಟ್ಸ್ ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಡಿಫ್ರೆಂಟ್ ಕೈಂಡ್ಸ್ ಆಫ್ ಇವೆಂಟ್ಸ್ ಇದೆ ಇದರಲ್ಲಿ.
ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ, ಸಂತೋಷಕ್ಕೆ ಹಾಡು, ಸಂತೋಷಕ್ಕೆ. ಕುಣಿದು ತಾಳಕ್ಕೆ ಕುಣಿದು, ನಲಿದು ರಾಗಕ್ಕೆ ನಲಿದು.
ತರ ಒಂದು ಒಳ್ಳೆ ಥೀಮ್ ಇಟ್ಕೊಂಡು ಮಾಡ್ತಿದ್ದಾರೆ.
ಸೊ
ಸೊ ಈ ಥೀಮ್ ತುಂಬಾ ಒಳ್ಳೆ ಥೀಮು, ಪೇರೆಂಟ್ಸ್ ತುಂಬಾ ಇಷ್ಟ ಆಗಿದೆ. ಅವ್ರ ಚೈಲ್ಡ್ಹುಡ್ ಮೆಮೊರೀಸ್, ನಾವು ಇದ್ದಾಗ, ನಾವು ಚೈಲ್ಡ್ಹುಡ್ ಇದ್ದಾಗ ನಾವ್ ಹೆಂಗ್ ಆಟ ಆಡ್ತಾ ಇದ್ವಿ, ನಾವ್ ಹೆಂಗ್ ಪಾರ್ಟಿಸಿಪೇಟ್ ಮಾಡ್ತಾ ಇದ್ವಿ, ನಮ್ ಕ್ಲಾಸ್ ರೂಮ್ ಹೆಂಗಿತ್ತು, ಸೊ ಅವರೆಲ್ಲ ಬ್ಯಾಕ್ ಮೆಮೊರೀಸ್ಗೆ ಹೋಗಿತ್ತು. ಸೊ ನಮ್ಗೆ ಒಳ್ಳೆ ಫೀಡ್ಬ್ಯಾಕ್ಸ್ ಬರ್ತಾ ಇದೆ ಪೇರೆಂಟ್ಸ್ ಇಂದ. ಈ ತರ ಒಂದು ಒಳ್ಳೆ ಕಾರ್ಯಕ್ರಮನ ಆನ್ಯುವಲ್ ಡೇ ಥೀಮ್ ಆಗಿ ಇಷ್ಟು ಚಿಕ್ಕ ಮಕ್ಕಳಲ್ಲಿ ಮಾಡಿಸಿರೋದಕ್ಕೆ ಕಾಸ್ಟ್ಯೂಮ್ಸ್ ಆಗ್ಲಿ, ಅರೇಂಜ್ಮೆಂಟ್ಸ್ ಆಗ್ಲಿ ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಫೀಡ್ಬ್ಯಾಕ್ಸ್ ಬರ್ತಾ ಇದೆ. So thank you parents, thank you Santoshi ma'am.
नासिक के ढोल पे धन धन नाचा तो सबका दी एंड हो गया।
नासिक के ढोल पे धन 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 नाचा तो सबका दी एंड हो गया। सारी दुनिया में एक ही फेमस।
ಪೇರೆಂಟ್ಸ್ಗೆ ನೀವೊಂದು ಕಿವಿ ಮಾತು ಹೇಳ್ಬೇಕಾದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ madam? What will be the message?
Sorry sir,
ಪೇರೆಂಟ್ಸ್ಗೆ ಏನು ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ ಮೇಡಮ್?
ನಾನು ಇಷ್ಟು ಹೇಳ್ಬಲ್ಲೆ, ನಮ್ಮ ಚೈಲ್ಡ್ಹುಡ್ ಡೇಸ್, ನಮ್ಮ ಸವಿ ನೆನಪು ಹೆಂಗಿತ್ತು ಅದೇ ಥರ ನಮ್ಮ ಸ್ವಲ್ಪ ಮಟ್ಟಿಗೆ ಆ ಸವಿ ನಮ್ಮ ನೆನಪನ್ನ ನಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ನಾನು ತುಂಬ ಆಶಿಸ್ತೀನಿ. ಯಾಕಂದ್ರೆ ಈಗ ಎಲ್ಲರೂ ಮೊಬೈಲು, TV, laptop ಅದರಲ್ಲೇ ಇರ್ತಾರೆ. ಬಟ್ ನಮ್ಮ ಕಾಲದಲ್ಲಿ ನಾವ್ ಹೆಂಗೆ ಸ್ಟ್ರೀಟ್ಸ್ನಲ್ಲಿ ಆಡ್ಕೊಂಡು ತುಂಬ ಫ್ರೆಂಡ್ಸ್ ಇದ್ರು. ಈಗ ಫ್ರೆಂಡ್ಸ್ ಅನ್ನೋದು ಬರೀ ಲ್ಯಾಪ್ಟಾಪ್ನಲ್ಲಾಗಿದೆ. ಸೊ ಅದರಿಂದ ಈ ಒಂದು ಮೆಸೇಜ್ ನಾವು ಪೇರೆಂಟ್ಸ್ನ ಕೊಡಬೇಕು ಅಂತ ಇಷ್ಟಪಡ್ತೀನಿ.
ಸೊ ಎಷ್ಟು ತಿಂಗಳು ಪ್ರಾಕ್ಟೀಸ್ ಮಾಡ್ಸಿರಿ ಮ್ಯಾಮ್ ಎಲ್ಲ ಮಕ್ಳಿಗೂ? ಯಾಕಂದ್ರೆ ಅದ್ಭುತವಾಗಿ ಎಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ.
ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾರೆ.
ಸೊ ಇದೆಲ್ಲ ನಮಗೆ ಒಂದು 20 ಡೇಸ್ನಲ್ಲಿ ನಾವೆಲ್ಲ ಪ್ರಾಕ್ಟೀಸ್ ಮಾಡಿಸಿದೀವಿ. ಕಾಸ್ಟ್ಯೂಮ್ ಡಿಸೈನಿಂಗ್ ಆಗಲಿ ಎಲ್ಲ 20 ಡೇಸ್ನಲ್ಲಿ. ಇದಕ್ಕೆ ಎಲ್ಲಾನು ನಮ್ಮ ಸ್ಟಾಫ್ ಆಗಲಿ, ನಮ್ಮ ಮೇಡಮ್ ಸಪೋರ್ಟು ಎಲ್ಲ ಇರುತ್ತೆ. ಪೇರೆಂಟ್ಸ್ ಕೋಆಪ್ರೇಷನು, ಮಕ್ಕಳ ಕೋಆಪ್ರೇಷನ್ ಮುಖ್ಯವಾಗಿ. ಸೊ ಕೊರಿಯೋಗ್ರಾಫರ್ಸ್ ಕೋಆಪ್ರೇಷನಿಂದ ನಾವು ಇದನ್ನು ಸಕ್ಸಸ್ ಮಾಡಿದ್ವಿ ಸರ್.
And Vashishta.
ಆಕಾಶ ಇಷ್ಟೇ ಯಾಕಿದೆಯೋ ಈ ಭೂಮಿಯಷ್ಟೇ ಒಂದಾಣಿ ರೆಕ್ಕೆ.
ಸೊ Youngest ಮಗು ಬಂದು 2 ಇಯರ್ಸ್, 2 ವರ್ಷದ ಮಗುವಿಂದ 6 ವರ್ಷದ ಮಕ್ಕಳು ಇವತ್ತು ಪಾರ್ಟಿಸಿಪೇಟ್ ಮಾಡಿದ್ದಾರೆ.
Thank you.
ಸೊ ಇದು ಇವತ್ತಿನ ಯುನೀಕ್.
ಎಸ್ಪೆಷಲಿ ಯಾವ ಥರ ಡ್ಯಾನ್ಸ್ಗಳು ನೀವು ಮಾಡಿಸಿದ್ದೀರಾ ಮೇಡಮ್ ಮಕ್ಕಳ ಕೈಯಲ್ಲಿ? ಎಕ್ಸಾಂಪಲ್ ಕೊಡೋದಾದ್ರೆ?
ಎಕ್ಸಾಂಪಲ್ ಅಂದ್ರೆ ಜರ್ನಿ. ಇವಾಗ ನಮ್ಗೆ ಜರ್ನಿ ಬೈ ಟ್ರೈನ್ ಇದೆ. ಮುಂಚೆ ಹೆಂಗಿತ್ತು ಜರ್ನಿ, ಟ್ರಾವೆಲ್ ಹೆಂಗ್ ಮಾಡ್ತಾ ಇದ್ವಿ, ಟ್ರೈನ್ ಅಲ್ಲಿ ಹೋಗ್ತಾ ಇದ್ವಿ. ಇವಾಗ ಒಂದ್ ಸಾಂಗ್ ನೀವು ಕೇಳ್ತಾ ಇದ್ದೀರಾ, ಇದು ಜರ್ನಿ ಬೈ ಫ್ಲೈಟ್. ಸೊ ಹೆಂಗೆ ಚೇಂಜ್ ಆಗ್ತಾ ಇದೆ ಆ ತರ ಎಲ್ಲ.
Class room ಅವಾಗ ಯಾವ ಥರ ಇತ್ತು,
ಅದನ್ನೆಲ್ಲ ನಾವು ಮುಂಚೆ ಕ್ಲಾಸ್ ರೂಮ್ಸ್ ಯಾವ ತರ ಇತ್ತು.
ತಳಪ ಸ್ಲೇಟು ಎಲ್ಲ ಇತ್ತು. ಈಗ ಏನಿದ್ರು ಎಲ್ಲ ಸ್ಮಾರ್ಟ್ ಬೋರ್ಡ್ಸು, ಅದು ಇದು. ಸೊ ಆ ಥರ ಒಂದು ಥೀಮ್ ಇಟ್ಕೊಂಡು ಪ್ರತಿಯೊಂದು ಲಿವಿಂಗ್ ರೂಮ್ then ಅಂದರೆ ಆಗ ಟೈಮ್ನಲ್ಲಿ ಎಲ್ಲ ಫ್ಯಾಮ್ಲಿ ಒಟ್ಟಿಗೆ ಕೂತು ಎಲ್ಲ ಒಟ್ಟಿಗೆ ಇರ್ತಾ ಇದ್ರು, ಒಟ್ಟಿಗೆ ಟಿವಿ ನೋಡ್ತಾ ಇದ್ರು. ಬಟ್ ಈಗ ಆಲ್ಮೋಸ್ಟ್ ಎಲ್ಲ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಸೊ ಅವ್ರಿಗೆ ಆ ಒಂದು ಫ್ಯಾಮಿಲಿ ಬಾಂಡಿಂಗ್ ಅನ್ನೋದು ಇರಲಿಲ್ಲ. ಸೊ ಅದರಿಂದ this is what we try to depict.
ಒಂದೇ ಒಂದು ಕ್ವಶನ್ ಕೇಳ್ತೀನಿ, ಉತ್ತರ ಹೇಳ್ತೀಯಾ ಫ್ರೆಂಡ್? ಫಟಾಫಟ್ ಉತ್ತರ ಹೇಳ್ತೀಯಾ ಫ್ರೆಂಡ್? ಒಂದೇ ಒಂದು ಕ್ವಶನ್ ಕೇಳ್ತೀನಿ, ಉತ್ತರ ಹೇಳ್ತೀಯಾ ಫ್ರೆಂಡ್? ಫಟಾಫಟ್ ಉತ್ತರ ಹೇಳ್ತೀಯಾ ಫ್ರೆಂಡ್? ಬಟರ್ ತಗೊಂಡು ಮೇಲಕ್ಕೆಸೆದರೆ ಏನಾಗುತ್ತೆ ಫ್ರೆಂಡ್? ಹೇಳು, ಏನಾಗುತ್ತೆ ಫ್ರೆಂಡ್? ಬಟರ್ ತಗೊಂಡು ಮೇಲಕ್ಕೆಸೆದರೆ ಏನಾಗುತ್ತೆ ಫ್ರೆಂಡ್? ಹೇಳು, ಏನಾಗುತ್ತೆ ಫ್ರೆಂಡ್?
ಬಟರ್ ತಗೊಂಡು ಮೇಲಕ್ಕೆಸೆದರೆ ತುಪ್ಪಾಗುತ್ತೆ ಫ್ರೆಂಡ್, Waste ಆಗುತ್ತೆ ಫ್ರೆಂಡ್, ಸೋತೋರ್ನಲ್ಲ friend.
No, no. No, no. Butter ತಗೊಂಡು ಮೇಲಕ್ಕೆಸೆದರೆ ಬಟರ್ಫ್ಲೈ ಆಗುತ್ತೆ ಫ್ರೆಂಡ್. ಬಟರ್ ತಗೊಂಡು ಮೇಲಕ್ಕೆಸೆದರೆ ಬಟರ್ಫ್ಲೈ ಆಗುತ್ತೆ ಫ್ರೆಂಡ್. ಬಟರ್ಫ್ಲೈ, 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 ಬಟರ್ಫ್ಲೈ. ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್. ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ಮೇಲ್ ನಾನು ಫ್ರೆಂಡ್. ಆನೆ ಬರ್ತಾನೆ ಯಾವ ಊರಾನೆ? ಬಿಜಾಪುರದ.
ಬರ್ಲಿ ನಮ್ಮ ಮಕ್ಕಳಿಗೋಸ್ಕರ. Come on, audience! Present you the neighborhood streets now. Everybody make some noise, make some noise! Sing it out, come on! Everyone sing it out!
आँख सुरमे से भर के तैयार की, खींच खींच के निशाने हूँ मैं मारती। तैयार की, खींच खींच के निशाने हूँ मैं मारती। खुद ज्यादा तू उम्मीद मत रख सोहणिया, ज्यादा तू उम्मीद मत रख सोहणिया, तेरा लेवल नहीं मेरे यार वर्गा। ਮੁੰਡਿਆਂ ਨੂੰ ਸੂਲੀ ਉੱਤੇ ਟੰਗੀ ਰੱਖਦਾ ਵੇ ਮੇਰਾ ਨਖਰਾ ਏ ਤਿੱਖੀ ਤਲਵਾਰ ਵਰਗਾ। ਮੁੰਡਿਆਂ ਨੂੰ ਸੂਲੀ ਉੱਤੇ ਟੰਗੀ ਰੱਖਦਾ ਵੇ ਮੇਰਾ ਨਖਰਾ ਏ ਤਿੱਖੀ ਤਲਵਾਰ ਵਰਗਾ।
ਤੇਰੀ ਗੱਲ ਬਾਤ ਐਂਡ ਜੱਟੀ ਲੱਡ ਹਾਣੀਆਂ, ਮੈਂ ਜਾਵਾਂ ਦੋ ਟਾਈਮ ਜਿਮ ਪੂਰੀ ਫਿੱਟ ਹਾਣੀਆਂ। ਮਾਰ ਸੋਹਣਿਆ, ਟਰਾਈਆਂ ਵਿੱਚ ਪੈਗ ਮਾਰ ਸੋਹਣਿਆ, ਤੂੰ ਜਰਾ ਸਾ ਵੀ ਨਹੀਂ ਮੇਰੇ ਯਾਰ ਵਰਗਾ। ਮੁੰਡਿਆਂ ਨੂੰ ਸੂਲੀ ਉੱਤੇ ਟੰਗੀ ਰੱਖਦਾ, ਨਖਰਾ ਏ ਤਿੱਖੀ ਤਲਵਾਰ ਵਰਗਾ। ਮੁੰਡਿਆਂ ਨੂੰ ਸੂਲੀ ਉੱਤੇ ਟੰਗੀ ਰੱਖਦਾ ਵੇ, ਮੇਰਾ ਨਖਰਾ ਏ ਤਿੱਖੀ ਤਲਵਾਰ ਵਰਗਾ।
Siddhant, Vihan Joshi, Shrestha, Swaha, Trishika and Nihal Shetty.